ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ. ಕೃಷ್ಣ ಕೃಷ್ಣ ರಾಧೆ ರಾಧೆ. ಇವತ್ತು ಹಬ್ಬ ಇತ್ತಲ್ಲ, ಹಾಗಾಗಿ ಸ್ಯಾರಿನ ವೇರ್ ಮಾಡಿದ್ದೆ. ಅದಕ್ಕೋಸ್ಕರ ಈ ಸ್ಯಾರಿಲೇ ಇವತ್ತಿನ ವಿಡಿಯೋ ನಿಮಗೆಲ್ಲ. ಈ ಸ್ಯಾರಿ ಮೇಲೆ ನಾನು ವಿಡಿಯೋನ ಮಾಡ್ತಿದ್ದೀನಿ. ನನ್ನ ಕೂದಲು ಹೆಂಗದಾವ ಅಂತ ತೋರಿಸ್ತೀನಿ ಈಗ. ಹಾಗೆ ಈಗ ಹೇರ್ ಪ್ಯಾಕ್ ಹಚ್ಕೊಂಡಿದ್ದೆ. ನನ್ನ ಒಂದು ಫೇಸ್ ಉಬ್ತನ್ನು ಮನೆಯಲ್ಲಿ ನಾನು ಫೇಸ್ ಉಬ್ತನ್ನು ರೆಡಿ ಮಾಡಿ ಹಚ್ಕೋತೀನಿ. ನಿಮ್ಗೇನಾದರೂ ಫೇಸ್ ಉಬ್ತನ್ನು ಮನೆಯಲ್ಲಿ ಯಾವ ರೀತಿ ಮಾಡಬೇಕು ಮತ್ತು ಹೆಂಗೆ ಅಪ್ಲೈ ಮಾಡ್ಕೋಬೇಕು, ಎಷ್ಟೊತ್ತು ಇಟ್ಕೋಬೇಕು ಅಂತ ಏನಾದರೂ ವೀಡಿಯೋಸ್ ಬೇಕಿದ್ದರೆ ಕಮೆಂಟ್ ಮಾಡಿ ತಿಳಿಸ್ರಿ ಅಂತ ನಾನು ಡೆಫಿನೆಟಾಗಿ ಕಮೆಂಟ್ ಮಾಡಿ ತಿಳಿಸಿ. ಯಾಕಂದ್ರೆ ನಾನು ಸುಮ್ಮ ಸುಮ್ಮನೆ ಹಾಕೋದು ಕೆಲವೊಂದು ಸತಿ ವ್ಯೂಸೇ ಬರಲ್ಲ. ಅದಕ್ಕೋಸ್ಕರ ಈ ಥರ ಒಂದು ವೀಡಿಯೋಸಲ್ಲಿ ನಾನು ನಿಮ್ಗೆ ಹೇಳ್ಕೊಂಡ್ರೆ ನಿಜ ಫ್ರೆಂಡ್ಸ್ 100ಕ್ಕೆ 100 ಇದು ಯೂಸ್ ಆಗುತ್ತೆ. ರಿಸಲ್ಟ್ ಮಾತ್ರ ಸೂಪರ್ ಐತಿ. ನನಗಂತೂ ಸಖತ್ ಇಷ್ಟ ಆಗುತ್ತೆ. ಇದು ಒಂದು ಫೇಸ್ ಉಬ್ತಾನ ಐತಲ್ಲ, ನಾನು ಮನೆಯಲ್ಲೇ ಮಾಡಿ ಹಚ್ಕೋತೀನಿ. ಇದರಲ್ಲಿ ಒಂದು 4-5 ಥರ ಕಾಳು ಹಾಕೀನಿ. ಆಮೇಲೆ ಒಂದು ಇಂಪಾರ್ಟೆಂಟ್ ಒಂದು ಹಾಕೀನಿ, ಒಂದು ಇಂಪಾರ್ಟೆಂಟ್ ಟಿಪ್ಸ್ ಐತಿ. ಆ ಒಂದು ಸೀಕ್ರೆಟನ್ನು ನೀವೇನಾದರೂ ತಿಳ್ಕೊಬೇಕಂದ್ರೆ ಈ ಒಂದು ವಿಡಿಯೋಕ್ಕೆ ನಾನು ಕಮೆಂಟ್ ಮಾಡಿ ತಿಳಿಸಿ. ಆ ವಿಡಿಯೋ ನಾನು ಶೇರ್ ಮಾಡೇ ಮಾಡ್ತೀನಿ. ಅದರಲ್ಲಿ ಒಂದು ಏನೇನು ಹಾಕೀನಿ ಅಂಥೇಳಿ ಡೆಫಿನೆಟಾಗಿ ನಿಮಗೆ ಅದನ್ನು ನಾನು ಶೇರ್ ಮಾಡ್ಕೋತೀನಿ. ಈಗ ನಿಮ್ಮ ಫೇಸ್ ನೋಡಿ ಬೇಕಾದರೆ ನಾನು ಫೇಸ್ಗೆ ಅದನ್ನು ಉಬ್ತನನ್ನು ಅಪ್ಲೈ ಮಾಡ್ಕೊಂಡಿದ್ದೆ. ಎಷ್ಟೊಂದು ಗ್ಲೋ ಮತ್ತು ಶೈನಿ ಸಿಲ್ಕಿ ಶೈನಾಗಿ ಕಾಣಿಸ್ತದೆ ಫುಲ್ಲು. ಆ್ಯಕ್ಚುಲಿ ಫೇಸ್ ಯಾವತ್ತೂ ಶೈನಿ ಶೈನಿಯಾಗಿ ಕಾಣಿಸ್ಬೇಕು. ಅಂದರೆ ಮುಖದ ಮೇಲೆ ಪಿಂಪಲ್ಸು ಪ್ಯಾಚೆ ಪ್ಯಾಚೆ ಕಪ್ಪಾಗಿ ಕಾಣಿಸ್ಬಾರ್ದು ಅಂತಂದರೆ ನಾವು ಮನೆಯಲ್ಲೇ ಫೇಸ್ ಉಬ್ತನ ಆಗಾಗ ಹಚ್ಕೋತಿರ್ಬೇಕು. ಮತ್ತು ಮುಲ್ತಾನಿ ಮಿಟ್ಟಿನೂ ಹಚ್ಕೋತೀನಿ ಅಂತಾರೆ. ಸೊ ನಾನು ಯಾವ್ಯಾವ ಇಂಗ್ರೀಡಿಯೆಂಟ್ ಹಾಕಿ ಯಾವ್ಯಾವ ಒಂದು ಐಟಮ್ಸ್ನ ಹಾಕಿ ನಾನು ರೆಡಿ ಮಾಡೀನಿ ಅಂತ ಹೇಳಿ ಹೇಳ್ತೀನಿ. ನೀವು ಫಸ್ಟ್ ಕಮೆಂಟ್ ಆದರೂ ಮಾಡಿ, ನಾನು ಹಾಕ್ತೀನಿ, ನಾನು ಹೇಳ್ತೀನಿ, ಡೀಟೇಲಾಗಿ ಹೇಳ್ತೀನಿ. ಯಾಕಂದರೆ ಸಾಕಷ್ಟು ಜನ ಪಿಗ್ಮಿಟೇಷನ್, ಪಿಂಪಲ್ಸ್ ಅಂತ ಹೇಳ್ತಾ ಇರ್ತಾರೆ, ಗೋಳಾಡ್ತಾ ಇರ್ತಾರೆ. ಅವ್ರಿಗೋಸ್ಕರ ನಾನು ಹೇಳೇ ಹೇಳ್ತೀನಿ. ಬಟ್ ನಾನು ಯೂಸ್ ಮಾಡ್ತೀನಿ, ಸಾಕಷ್ಟು ಜನ ಕೇಳ್ತಾರೆ, ಅವ್ರಿಗೂ ಹೇಳ್ತೀನಿ, ಆದರೆ ಮಾಡ್ಕೊಳ್ಳೋದಿಲ್ಲ. ಸೊ ಮಾಡಬೇಕು. ನಾವೇನಾದರೂ ಹೇಳಿದರೆ ಅದನ್ನು ಒಂದು ವಾರ ಆದರೂ ನೀವು ಯೂಸ್ ಮಾಡಿಕೊಂಡ್ರೆ ರಿಸಲ್ಟ್ ಬರುತ್ತೆ. ಈಗ ನೋಡ್ತಿರ್ಬೋದು, ನಾ ಒಂದು ವಾರ ಈ ಒಂದು ಫೇಸ್ ಪ್ಯಾಕನ್ನು ಅಪ್ಲೈ ಮಾಡಿದ್ದೆ, ಮಸ್ತ್ ರಿಸಲ್ಟ್ ಐತ್ಲ. ಈಗ ಬರ್ರಿ ವಿಡಿಯೋನ ಕಂಟಿನ್ಯೂ ಮಾಡೋಣ. ಕೂದಲನ್ನು ತೋರಿಸ್ಬೇಕು ನಿಮಗೆ ಹೆಂಗೆ ಹೆಂಗೆ ಆಗ್ಯಾವ ಅಂತೇಳಿ. ನಾನು ಕೂದಲು ವಾಶ್ ಮಾಡೋಕ್ಕಿಂತ ಮುಂಚೆ ನೈಟ್ ಅಪ್ಲೈ ಮಾಡಿದ್ದ ಹೇರ್ ಆಯಿಲ್. ನಾನು ಹೇರ್ ಆಯಿಲ್ನ ನೈಟಲ್ಲಿ ಅಪ್ಲೈ ಮಾಡ್ಕೊಂಡಿದ್ದೆ.
ಅಂದರೆ ಒಂದು ಅರ್ಧ ತಾಸು ಬಿಟ್ಟು ತೊಳ್ಕೊಬೋದಾಗಿತ್ತು. ಬಟ್ ನನ್ನ ತಲೆಯಲ್ಲಿ ಕೂದಲಿಗೆ ಎಣ್ಣೆ ಉಣ್ಸಿದ್ದಿಲ್ಲ, ಒಂದು ವಾರ ಆಗಿತ್ತು. ವಾರಕ್ಕೆ ಒಂದು ಸತಿ ನಾನು ಹೇರ್ ಆಯಿಲಿಂಗ್ ಮಾಡಾಕತ್ತೀನಿ ಇತ್ತಿತ್ತಲಾಗ. ಯಾಕಂತಂದರೆ ನಾನು ಕೆಲ್ಸಕ್ಕೆ ಹೋಗೋದ್ರಿಂದ ನನ್ಗೆ ಬಿಡುವು ಸಿಗಂಗಿಲ್ಲ, ಟೈಮ್ ಸಿಗಂಗಿಲ್ಲ ಅಂಥೇಳಿ ನಾನು ಒಂದು ವಾರಕ್ಕೆ ಒಂದು ಸತಿ ಎಣ್ಣೆನ ಹಚ್ಕೊತೀನಿ. ಕೆಲವೊಂದು ಸತಿ ನಾನು ಮನೆಯಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಟೈಪ್ಸ್ ಆಫ್ ಆಯಿಲ್ಸ್ನ ರೆಡಿ ಮಾಡಿಕೊಂಡು ಹಚ್ಕೊಳ್ತಾ ಇರ್ತೀನಿ. ನಿಮಗೆಲ್ಲ ಗೊತ್ತಿದ್ದಂಗೆ ನನ್ನ ಹಳೆ ವ್ಯೂವರ್ಸಿಗೆ ಗೊತ್ತಿರುತ್ತಾ, ನಾನು ಹೇರ್ ಆಯಿಲ್ನ ರೆಡಿ ಮಾಡ್ತೀನಿ. ಮತ್ತು ಹೇರ್ಸ್ ರಿಲೇಟೆಡೇ ಜಾಸ್ತಿ ವಿಡಿಯೋಸ್ ಅದಾವೆ ನನ್ನ ಒಂದು ಚಾನಲಲ್ಲಿ. ಅದಕ್ಕೋಸ್ಕರ ನೀವು ಏನಾದರೂ ಹೊಸಬ್ರು ನೋಡ್ತಿದ್ರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಮತ್ತು ನನ್ನ ಚಾನಲಲ್ಲಿ ಹೇರ್ಸ್ ರಿಲೇಟೆಡ್ ಸಾಕಷ್ಟು ವಿಡಿಯೋ ಇದೆ, ಚೆಕ್ಔಟ್ ಮಾಡಿ, ನಿಮ್ಗೆ ಹೆಲ್ಪ್ಫುಲ್ ಆಗಬಹುದು. ಅದಕ್ಕೋಸ್ಕರ ಹಾಗೆ ಹೊಸಬ್ರು ಯಾರು ನೋಡ್ತೀರಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಓಕೆ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿ ಕೂಡ ಶೇರ್ ಮಾಡ್ಕೊಂಬಿಡಿ. ಯಾಕಂತಂದರೆ ಲಾಂಗ್ ಹೇರ್ಸ್ ಅಂದರೆ ಯಾರಿಗೆ ತಾನೇ ಇಷ್ಟ ಇಲ್ಲ, ಸಿಕ್ಕಾಪಟ್ಟೆ ಎಲ್ರಿಗೂ ಇಷ್ಟ ಆಗುತ್ತೆ. ಫೇಸ್ಗಿಂತನೂ ಹೇರ್ಸ್ಗೆ ಸಿಕ್ಕಾಪಟ್ಟೆ ಜನ ಅಟ್ರ್ಯಾಕ್ಟ್ ಆಗ್ತಾರೆ ಕೆಲವೊಂದು ಸತಿ ಅಂತಲೇ ಹೇಳ್ಬೋದು. ಯಾಕಂದರೆ ಫೇಸು ಅಂದರೆ ಫೇಸ್ ಅಂದರೆ ಗ್ಯಾರಂಟಿ ಕಲರ್ ಇರುತ್ತೆ, ಬಟ್ ಕೂದಲಿಲ್ಲ ಅಂದರೆ ಕೆಟ್ಟ ಅಸಹ್ಯಂಗಿಲ್ಲ. ಮುಖ ಹೆಂಗಿದ್ರೂ ಪರವಾಗಿಲ್ಲ, ಕೂದಲಿದ್ರೆ ಒಂದು ರೀತಿ ಕಳೆ ಮುಖಕ್ಕೆ ಅಂತ ಹೇಳ್ಬೋದು. ಹಾಗೇ ನಾನು ವಿಡಿಯೋದಲ್ಲಿ ನಾನು ನನ್ನ ಹೇರ್ಸು ಹಾಗೆ ನನ್ನ ಫೇಸ್ನ ತೋರಿಸ್ತಾಕತ್ತಿದ್ನಿ. ಅದೇ ಹೇಳಿದ್ನಲ್ಲ, ನಾನು ಫೇಸ್ ಉಬ್ತಾನ್ ಬೇರೆ ಹಚ್ಕೊತಾ ಇದ್ದೀನಿ. ಅದರದ್ದು ರಿಸಲ್ಟ್ ಸೂಪರಾಗಿದೆ. ನಿಮಗೇನಾದರೂ ಬೇಕಿದ್ದರೆ ನೀವು ಕಮೆಂಟ್ ಮಾಡಿ ಅಷ್ಟೇ. ಕಮೆಂಟ್ ಮಾಡಿದರೆ ಆದ ವಿಡಿಯೋ ನಾನು ಮಾಡಿ ಹಾಕ್ತೀನಿ. ಹಾಗೆ ಫೇಸು ಮತ್ತು ಹೇರ್ಸು ಸರಿಯಾಗಿ ಬೆಳಿಬೇಕಂತಂದರೆ ನಮ್ಮ ಒಂದು ಅಂದರೆ ಮೇಲಿನ ಒಂದು ಚರ್ಮಕ್ಕೆ ನಾವು ಟ್ರೀಟ್ಮೆಂಟ್ ಏನು ಕೊಡ್ತೀವಲ್ಲ, ಅದಕ್ಕಿಂತನೂ ನಾವು ಒಳಗಡೆಯಿಂದ ನಮ್ಮ ಒಂದು ಬಾಡಿ ಹೆಲ್ದಿಯಾಗಿರಬೇಕು. ಓಕೆನಾ? ನಾವು ಜಾಸ್ತಿ ಮೇಲ್ಗಡೆನೇ ವಿಚಾರ ಮಾಡ್ತೀವಿ, ಕೂದಲಾಗಿರ್ಬೋದು, ಫೇಸ್ಗಾಗಿರ್ಬೋದು, ಏನಾದರೂ ಹಚ್ಕೊತಾನೆ ಇರ್ತೀವಿ, ಇಫೆಕ್ಟಿವ್ ಆಗೋದಿಲ್ಲ. ಯಾಕೆ ಆಗೋದಿಲ್ಲಪ್ಪ ಅಂತಂದರೆ ನಮಗೆ ಒಳಗಡೆಯಿಂದ ನಮ್ಮ ಬಾಡಿ ಹೀಟಾಗಿರ್ತೈತಿ. ಆಮೇಲೆ ನಮ್ಮ ಒಂದು ಬಾಡಿಯಲ್ಲಿ ನೀರು ಕಂಟೆಂಟ್ ಕಡಿಮೆ ಇರ್ತದೆ. ಹಾಗೆ ಫ್ರೂಟ್ಸು ಮತ್ತು ಈ ವೆಜಿಟೇಬಲ್ಸು ನಾವು ಯಾವುದನ್ನು ಕೂಡ ತಿಂತಿರಲ್ಲ. ಹಾಗಾಗಿ ಕ್ಯಾಲ್ಸಿಯಮ್ ಮತ್ತು ವಿಟಮಿನ್ಸ್ ಇದು ಕೆಲವೊಂದು ನಮ್ಮ ಬಾಡಿಯಲ್ಲಿ ಕಡಿಮೆ ಬೀಳ್ತಿರ್ತದೆ. ಅದ್ರ ಸಲುವಾಗಿಯೇ ನಮ್ಮ ಫೇಸ್ ಒಂದು ಸತಿ ಟ್ಯಾನ್ ಆಗುತ್ತೆ, ಒಂದು ಸತಿ ಬ್ಲ್ಯಾಕ್ ಬೀಳುತ್ತೆ, ಪಿಂಪಲ್ಸ್ ಆಗೋಕ್ಕೆ ಶುರು ಮಾಡುತ್ತೆ. ಹಾಗೆ ಕೂದಲು ಉದ್ರೋಕ್ಕೆ ಶುರು ಮಾಡುತ್ತೆ. ಕೂದಲು ಶೈನಿ ಕಳ್ಕೊಂಬಿಡ್ತಾವೆ, ವೈಟ್ ಹೆಡ್ಸ್ ಆಗಕ್ಕೆ ಶುರು ಮಾಡ್ತಾವೆ, ಅಂದರೆ ವೈಟ್ ಕೂದಲಾಗಕ್ಕೆ ಶುರು ಮಾಡ್ತಾವೆ. ನಮ್ಮ ಒಂದು ಕ್ಯಾಲ್ಸಿಯಂ ವಿಟಮಿನ್ಸ್ ತುಂಬಾ ಇಂಪಾರ್ಟೆಂಟು. ಅದನ್ನೆಲ್ಲ ಬೆಳೆಸ್ಕೋಬೇಕು ಅಂತಂದರೆ ಟೈಮ್ ಟು ಟೈಮ್ ಊಟ ಮಾಡಬೇಕು, 2ರಿಂದ 3 ಲೀಟರ್ ನೀರು ಕುಡಿಬೇಕು. ಹಾಗೇ ಊಟದಲ್ಲಿ ನಾವು ಸಲಾಡ್ ರೀತಿಯಲ್ಲಿ ಸೌತೆಕಾಯಿ, ಗಜರೆಕಾಯಿ ಮತ್ತು ಬೀಟ್ರೂಟು ಇದನ್ನೆಲ್ಲ ನಾವು ಯೂಸ್ ಮಾಡ್ಕೋಬೇಕು. ಹಸಿ ಆನಿಯನ್ ನೀವು ತಿನ್ಕೋಬೋದು ನೈಟಲ್ಲಿ, ಅದು ಕೂಡ ಹೆಲ್ತು ಮತ್ತು ನಮ್ಮ ಕೂದಲು ಸ್ಕಿನ್ಗೆ ಚಲೋನೆ. ಕೆಲವೊಬ್ರು ತಿಂತಿರ್ತಾರೆ, ಹಾಗಾಗಿ ಅವರೊಂದು ನ್ಯಾಚುರಲಾಗಿ ಕೂದಲು ಹೇರ್ಸು ಮತ್ತು ಸ್ಕಿನ್ ತುಂಬಾ ಶೈನಿ ಮತ್ತು ಸಿಲ್ಕಿಯಾಗಿರ್ತದೆ ಅಂತ ಹೇಳ್ಬೋದು. ಹಚ್ಕೊಳ್ಳೋದ್ರ ಜೊತೆಗೇ ನಾವು ತಿನ್ಕೋಬೇಕು, ಇದ್ರ ಪ್ರಕಾರ ತಿಂದು ರೆಸ್ಟ್ ಮಾಡಬೇಕು, ಆದಷ್ಟು ಚಿಂತೆನ ಅವಾಯ್ಡ್ ಮಾಡಬೇಕು. ಹಾಗೆ 2-3 ಟೈಮ್ ಫೇಸ್ ವಾಶ್ ಮಾಡಬೇಕು. ನಮ್ಮ ಹೇರ್ಸಿಗೆ ಕೂಡ ವಾರದಲ್ಲಿ ಒಂದು 2ರಿಂದ 3 ಸತಿ ಆದರೂ ನಾವು ಹೇರ್ ವಾಶ್ ಮಾಡ್ಕೊಳ್ಳೇಬೇಕು, ಹೆಡ್ ಬಾತ್ ಆಗಲೇಬೇಕು. ಆಮೇಲೆ ಆಯಿಲಿಂಗ್ ಕೂಡ ವಾರದಲ್ಲಿ 2 ಸತಿ ಆಗಬೇಕು. ಬಟ್ ನನಗಿಲ್ಲಿ ಟೈಮ್ ಸಿಗೋಂಗಿಲ್ಲ, ಏನು ಮಾಡಿದರೂ ಎಷ್ಟೇ ಪ್ರಯತ್ನ ಮಾಡಿದರೂ ನಂಗೆ ಟೈಮ್ ಸಿಗೋದೇ ಇಲ್ಲ. ಯಾಕಂತಂದರೆ ನಾವು ಕೆಲ್ಸಕ್ಕೆ ಹೋಗೋದ್ರಿಂದ ನಾವು ಮಾರ್ನಿಂಗ್ ಏಳಲೇಬೇಕು. ಎದ್ದ ತಕ್ಷಣ ಲಂಚ್ ಬಾಕ್ಸ್ ಒಂದು 3ರಿಂದ 4 ಲಂಚ್ ಬಾಕ್ಸ್ ನಾವು ರೆಡಿ ಮಾಡ್ಕೋಬೇಕು. ಹಾಗೇ ಇಬ್ಬರು ಮಕ್ಳಿಗೆ ಕಳಿಸಿ ನಾವಿಬ್ಬರೂ ಕೂಡ ಟಿಫನ್ಗೆ ಹಾಕ್ಕೊಂಡು ಹೋಗಬೇಕಾಗತ್ತೆ. ಹೀಗಾಗಿ ಮಾರ್ನಿಂಗ್ ಅಂತೂ ಆಯಿಲ್ ಅಪ್ಲೈ ಮಾಡೋಕ್ಕಾಗಲ್ಲ, ಹೇರ್ ವಾಶ್ ಮಾಡಲಿಕ್ಕಾಗಲ್ಲ, ಕೆಲವೊಂದು ಸತಿ ಹಂಗಾಗ್ಬಿಡ್ತಿದೆ. ಅದಕ್ಕೋಸ್ಕರ ನಾನು ವಾರಕ್ಕೆ ಒಂದು ಸತಿ ಆದರೂ ಹೇರ್ ಆಯಿಲಿಂಗ್ ಮಾಡಿ ತೊಳೆದ್ರಾಯಿತು ಅಂಥೇಳಿ ಇದನ್ನು ಫಿಕ್ಸಾಗಿ ಇಟ್ಕೊಂಡೀನಿ. ಆಮೇಲೆ ಈ ವಾರಕ್ಕೆ ಒಂದು ಸತಿ ಆಯಿಲಿಂಗ್ ಆದರೆ 2 ವಾರ, ಅಂದರೆ ಒಂದು ವಾರ ಬಿಟ್ಟು ಒಂದು ವಾರ, 15 ದಿವ್ಸಕ್ಕೊಮ್ಮೆ ಫೇಸ್ ಪ್ಯಾಕು ಅಥವಾ ನಂದು ಹೇರ್ ಪ್ಯಾಕ್ ಹಚ್ತೀನಿ. ಹೇರ್ ಪ್ಯಾಕಲ್ಲೇ ನಾನು ಮೆಹಂದಿ ಹಚ್ತೀನಿ. ಮೆಹಂದಿಯಲ್ಲಿ ಏನೇನು ಪ್ರಿಪೇರ್ ಮಾಡಿದ್ನಿ ಅನ್ನೋದನ್ನು ಈ ವಿಡಿಯೋದ ಲಾಸ್ಟಲ್ಲಿ ನಾನು ಹಾಕಿರ್ತೀನಿ, ಚೆಕ್ಔಟ್ ಮಾಡಿ, ಅದು ನಿಮ್ಗೆ ಸಿಗುತ್ತೆ ನಾನು ಏನೇನೆಲ್ಲ ಹಾಕಿರ್ತೀನಿ ಅಂಥೇಳಿ. ಒಂದು ರೀತಿ ಕೂದಲು ಗ್ರೋತ್ ಆಗಬೇಕು. ನಾವು ಮೆಹಂದಿ ಅಪ್ಲೈ ಮಾಡಿದಾಗ ಸುಮ್ಮ ಸುಮ್ಮನೆ ಅಪ್ಲೈ ಮಾಡಬಾರ್ದು. ನಮಗೆ ಕೆಲವೊಬ್ಬರು ಮೆಹಂದಿನ ಹಾಕ್ಕೊತಾರೆ, ಬರೀ ಕಲರ್ ಆಗೋದಕ್ಕೆ ವಿಚಾರ ಮಾಡ್ತಾರೆ. ಕಲರ್ ಆಗೋದಕ್ಕೆ ವಿಚಾರ ಮಾಡಿ ಬರೀ ಮೆಹಂದಿ ಇರೋದು ನೀರು ಹಾಕೋದು ಇದಿಷ್ಟೇ ಮಾಡ್ತಾರೆ. ಬಟ್ ಇದಿಷ್ಟೇ ನಾನು ಮಾಡೋಂಗಿಲ್ಲ. ನನ್ನ ಒಂದು ಮೆಹಂದಿ ಹೇರ್ ಪ್ಯಾಕಲ್ಲಿ ಹೆಲ್ದಿಯಾಗಿರಬೇಕು, ಓಕೆನಾ? ಶೈನಿ, ಸಿಲ್ಕಿ ಮತ್ತು ಹೇರ್ಸ್ ಗ್ರೋತ್ ಆಗಬೇಕು. ಆ ರೀತಿ ನಾನು ಒಂದು ಹೇರ್ಸ್ ಪ್ಯಾಕನ್ನ ರೆಡಿ ಮಾಡ್ತೀನಿ. ಇಲ್ಲಿ ತೋರಿಸ್ತಿದ್ದೀನಿ ನೋಡಿ, ಈಗ ನ್ಯಾಚುರಲಾಗಿ ನಾನು ಒಂದಿಷ್ಟು ಆಯಿಲ್ಸ್ನ ನಾನು ಹಾಕ್ಕೊಳ್ಳಿಕ್ಕೆ ರೆಡಿ ಮಾಡ್ಕೊಂಡೀನಿ. ಇದನ್ನೆಲ್ಲನೂ ಈಗ ಒಂದೊಂದಾಗಿಯೇ ಒಂದೊಂದಾಗಿಯೇ ನಾನು ಹಾಕ್ಕೊಂಡೀನಿ. ಈ ರೀತಿಯೂ ಹಾಕ್ಕೋತೀನಿ ಮತ್ತು ಬೇರೆ ರೀತಿಯಲ್ಲೂ ಹಾಕ್ತೀನಿ. ಬೇರೆ ರೀತಿಯಲ್ಲಿ ಅಂತಂದರೆ ಇವುಗಳನ್ನು ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಸ್ಟೀಮ್ ಮಾಡ್ಕೋತೀನಿ, ಓಕೆನಾ? ಸ್ಟೀಮ್ ಮಾಡಿ ಸ್ವಲ್ಪ ಆರಿಸಿ ಹಚ್ಕೊತೀನಿ. ಇಲ್ಲ ಅಂತಂದರೆ ಜಸ್ಟ್ ಕೊಬ್ಬರಿ ಎಣ್ಣೆನ ತೊಗೊಂಡು ಅದ್ರ ಜೊತೆಗೆ ನಾನು ಪರ್ಸ್ನಲ್ಲಾಗಿ ನನಗೆ ಯಾವ ಆಯಿಲ್ ನನಗೆ ಬೇಕಾಗಿದೆಯೋ ಆ ಆಯಿಲ್ನ ನಾನು ರೆಡಿ ಮಾಡಿ ಇಟ್ಕೋತೀನಿ. ಅಂದರೆ ಈ ಆನಿಯನ್, ಮೆಂತೆ, ಸಾಸಿವೆ ಮತ್ತು ಹೆಬಿಸ್ಕಸ್ಸು ಈ ರೀತಿ ನಾನು ಪರ್ಸ್ನಲ್ಲಾಗಿ ಆಯಿಲ್ನ ರೆಡಿ ಮಾಡಿ ವಾರಕ್ಕೆ ಒಂದು ಸತಿ ಏನು ಹಚ್ಕೋತಿರ್ತೀನಲ್ಲ, ಆಗಿಂದಾಗ ರೆಡಿ ಮಾಡಿನೂ ಹಚ್ಕೊತೀನಿ, ಇಲ್ಲ ಸ್ಟಾಕ್ನು ಇಟ್ಕೊತೀನಿ. ಬಟ್ ಇವತ್ತು ನಾನು ಅದು ಎಲ್ಲ ಸ್ಟಾಕ್ಸು ಖಾಲಿ ಆಗಿಬಿಟ್ಟೈತಿ ನನ್ನ ಹತ್ರ, ಈಗ ಇಲ್ಲ ಆಯಿಲು. ಹಾಗಾಗಿ ಇಲ್ಲಿ ನಾನು ತೋರಿಸ್ತಾ ಇರೋದು ಸಾಸಿವೆ ಎಣ್ಣೆ, ಆಮ್ಲ ಎಣ್ಣೆ, ಕೊಬ್ಬರಿ ಎಣ್ಣೆ ಮತ್ತು ನನ್ನ ಆಲ್ಮಂಡ್ ಆಯಿಲ್. ಇದು ನನ್ನ ಫೇವ್ರೆಟ್ ಆಯಿಲ್ಸ್ ಅಂತ ಹೇಳ್ಬೋದು. ಪ್ರತಿಯೊಂದು ವಿಡಿಯೋದಲ್ಲಿ ನಾನು ಇದನ್ನೇ ಹಚ್ಕೊಂಡಿನಿ, ಇದನ್ನೇ ಅಪ್ಲೈ ಮಾಡ್ಕೊಂಡಿದ್ದೀನಿ. ಸಾಕಷ್ಟು ವಿಡಿಯೋಸ್ ಇದ್ದಾರೆ ನನ್ನ ಕೂದಲು ರಿಲೇಟೆಡ್, ಅದನ್ನು ನೀವು ನೋಡಿರಿ. ಯಾಕಂತಂದರೆ ನಂಬಂಗಿಲ್ಲ. ಸೊ ನಾನು ಈ ಒಂದು ವಿಡಿಯೋದಲ್ಲಿ ಒಂದು ತೋರಿಸೋದು, ಆ ವಿಡಿಯೋದಲ್ಲಿ ಒಂದು ತೋರಿಸೋದು ಮಾಡೋಂಗಿಲ್ಲ. ನಾನು ಕಂಟಿನ್ಯೂ ಆಗಿ ಕೆಲವೊಂದು ಆಯಿಲ್ನ ಪ್ರಿಪೇರ್ ಮಾಡ್ತೀನಿ, ನಿಮಗೆಲ್ಲ ಹೇಳ್ತೀನಿ. ಅಂದರೆ ನಿಮ್ಗೊಂದು ಇದು ಕೊಡ್ತೀನಿ, ಸಜೆಸ್ಟ್ ಕೊಡ್ತೀನಿ, ಹಚ್ಕೋರಿ ಈ ರೀತಿ ಅಂಥೇಳಿ. ನಾನು ಹೇರ್ ಕಟ್ ಮಾಡಿದ್ನೆಲ್ಲ, ಆ ವಿಡಿಯೋನು ಕೂಡ ಲಿಂಕ್ ಇದರಲ್ಲಿ ಹಾಕ್ತೀನಿ. ಏನಪ್ಪ ಅಂತಂದರೆ ಹೇರ್ ಕಟ್ ಮಾಡಿದ್ನೆಲ್ಲ, ನಾನು ಆಫ್ಟರ್ ಎ ಲಾಂಗ್ ಟೈಮ್ ನಾನು ಹೇರ್ ಕಟ್ ಮಾಡಿದ್ದು, ಅಂದರೆ 10 ಇಯರ್ಸ್ ಆಗಿತ್ತೇನೋ ಗೊತ್ತಿಲ್ಲ. ನಾನು ಜಾಸ್ತಿ ಕಟ್ ಮಾಡ್ಲಿಕ್ಕೆ ಹೋಗೋಂಗಿಲ್ಲ, ಅಂದರೆ ಸೆಲ್ಫ್ ಕಟ್ಟು ಸ್ವಲ್ಪ ಸ್ವಲ್ಪ ಮಾಡ್ಕೋತೀನಿ. ಬಟ್ ನಾನು ಪಾರ್ಲರಲ್ಲಿ ಕಟ್ ಮಾಡಿದ್ದು 10-11 ವರ್ಷಗಳೇನೇ ಆಗೋತೇನೋ, ಹೌದಾ? ಇವಾಗ ಕಟ್ ಏನೋ ಮಾಡ್ತಿದ್ದೆ, ಸ್ವಲ್ಪ ನನಗೆ ಮನಸ್ಸಿಗೇನೋ ನೋವು ಬೇರೆ ಆಯಿತು, ಯಾಕಪ್ಪ ಕಟ್ ಮಾಡಿಸಿದೆ ಅಂಥೇಳಿ. ಮತ್ತು ನಾನು ಒಂದು ಟಾಸ್ಕನ್ನ ಇಟ್ಕೊಂಡಿನಿ, ಅದು ಒಂದು ನಿಮ್ಮ ಜೊತೆನೂ ಶೇರ್ ಮಾಡ್ಕೋತಾ ಹೋಗ್ತೀನಿ. ಸ್ಟೆಪ್ 1ನಲ್ಲಿ ಇದು ಒಂದು ಅಂತಲೇ ಅನ್ಕೊತೀನಿ. ಸ್ಟೆಪ್ 1 ಇದು ನನ್ನ ಒಂದು ಹೇರ್ ಗ್ರೋತ್ಗೆ, ಹೇರ್ ಗ್ರೋತ್ಗೆ ಒಂದು ಆಯಿಲ್ ಅಂತಲೇ ಹೇಳ್ಬೋದು. ಈಗ ಇಷ್ಟೇ, ನಾನು ಇಷ್ಟನ್ನೇ ಬಿಟ್ಕೊಂಡು ಫುಲ್ ನೈಟ್ ಪೂರ್ತಿ ಇದೇ ರೀತಿ ನಾನು ಕಟ್ಕೊಂಡು ಮಕ್ಕೋತೀನಿ. ಕೆಲವೊಂದು ದಿನ ಬನ್ ಕೂಡ ಹಾಕ್ತೀನಿ.
ಹಾಯ್ ಎಲ್ರಿಗೂ. ನಾನು ನೈಟ್ ಎಣ್ಣೆ ಹಚ್ಕೊಂಡಿದ್ನಿ, ನಿಮ್ಗೆ ಗೊತ್ತಲ್ಲ, ನೈಟ್ ನಾನು ಎಣ್ಣೆ ಹಚ್ಕೊಂಡಿದ್ದೆ. ಇವತ್ತು ಹಬ್ಬ, ಸೊ ಹಬ್ಬದ ದಿನ ನಾನು ಹೇರ್ ವಾಶ್ ಮಾಡೀನಿ. ಸೊ ನೋಡ್ತಿರ್ಬೋದು, ಹಬ್ಬದ ದಿನ ನಾನು ಹೇರ್ ವಾಶ್ ಮಾಡ್ಕೊಂಡಿನಿ, ಯಾವ ರೀತಿ ಬಂದೈತೆ ಅಂತ ಹೇಳಿ. ಫುಲ್ ಹೇರ್ಸ್ ಎಲ್ಲ ಸಿಲ್ಕಿ ಸಿಲ್ಕಿ ಆಗ್ಯಾವ, ನೋಡ್ತಿರ್ಬೋದು ನೀವು. ಸ್ವಲ್ಪನೂ ಈ ರೀತಿ ತೊಡಕಿಲ್ಲ. ಆಮೇಲೆ ಮುಟ್ಟಿದರೆ ಸಾಕು ಫುಲ್ ಸ್ಮೂತು ಮತ್ತು ಶೈನಿ ಸಿಲ್ಕಿ ನರಿಷ್ಮೆಂಟ್ ಪೂರ್ತಿ ಇನ್ವಾಲ್ವ್ ಆಗಿದೆ ನನ್ನ ಒಂದು ಹೇರ್ಸಲ್ಲಿ. ನಾನು ಕಟ್ ಮಾಡಿನಲ್ಲ, ಕಟ್ ಮಾಡಿದ್ದು ವಿಡಿಯೋ ನೋಡಿಲ್ಲ ಅಂದರೆ ಈ ಒಂದು ವಿಡಿಯೋದಲ್ಲಿ ಲಾಸ್ಟಿಗೆ ಲಿಂಕ್ ಹಾಕ್ತೀನಿ, ಆ ಒಂದು ವಿಡಿಯೋನ ಹಾಕ್ತೀನಿ ನೋಡಿರಿ. ನಾನು ಒಂದು ಹೇರ್ ಕಟ್ನ ಸ್ಟ್ರೇಟಾಗಿ ಹೇರ್ ಕಟ್ ಮಾಡ್ಕೊಂಡಿದ್ದೆ, ತೋರಿಸ್ತೀನಿ.
ಸೊ ಈ ರೀತಿ ನೋಡ್ತಿರ್ಬೋದು ನನ್ನ ಹೇರ್ಸ ಈ ರೀತಿ ಆಗೈತಿ. ಮತ್ತು ಸಾಡಿ ಉಟ್ಟದ್ದು, ಸಾಡಿ ಯಾಕೆ ಉಟ್ಕೊಂಡೇನಪ್ಪ ಅಂತಂದ್ರೆ ನಾವೊಂದು ಸ್ಯಾರಿ ರಿಲೇಟೆಡ್ ಒಂದು ವಿಡಿಯೋ ಮಾಡಕತ್ತೀನಿ. ಅಂದರೆ ನನ್ನ ಕೆಲವೊಂದು ಸ್ಯಾರಿಗಳದಾವ, ಅದು ವಿಡಿಯೋ ಮಾಡಬೇಕಂತ ನಾನು ಇದು ಸ್ಯಾರಿ ಉಟ್ಕೊಂಡಿನಿ. ಈ ವಿಡಿಯೋ ನೆಕ್ಸ್ಟ್ ವಿಡಿಯೋ ಅದೇ ಬರುತ್ತೆ. ನೀವು ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ್ಯಂಡ್ ಸಪೋರ್ಟ್ ಮಾಡಿ. ಆ ವಿಡಿಯೋನ ನೀವು ನೋಡ್ಬೋದು. ಬೆಲ್ ಐಕನ್ ಒತ್ತಿ ನಾ ಹಾಕುವ ವಿಡಿಯೋದ ನೋಟಿಫಿಕೇಷನ್ ಫಟ್ ಅಂತ ಬರುತ್ತೆ, ನೀವು ಥಟ್ ಅಂತ ನೋಡ್ಬೋದು. ಹಾಗಾಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋಸನ್ನ ನೋಡಿರಿ. ಈ ವಿಡಿಯೋ ಇದು ಇವಾಗೇನು ಸೆಂಡ್ ಮಾಡಿನಲ್ಲ, ಇದಾದ ನಂತರ ನೆಕ್ಸ್ಟ್ ಅದೇ ವಿಡಿಯೋನ ಸೆಂಡ್ ಮಾಡ್ತೀನಿ. ಅದೇ ನಾನು ಯಾವ ರೀತಿ ಆಫ್ಲೈನಲ್ಲಿ ಸ್ಯಾರೀಸ್ನ ಪರ್ಚೇಸ್ ಮಾಡಿದೆ ಅಂಥೇಳಿ ನಿಮ್ಗೆ ತೋರಿಸ್ತೀನಿ. ಸೊ ಈ ಅಂದರೆ ಸಾಡಿ ಉಟ್ಕೊಂಡೆ ನಾನು ಮಾಡಿಕೊಂಡೆ. ಹಬ್ಬ ಇತ್ತಲ್ಲ, ಸೊ ಹಬ್ಬಕ್ಕೆ ಸಾಡಿ ಉಟ್ಕೊಂಡಂಗೆ ಆಯಿತು ಅಂಥೇಳಿ ಈ ಸ್ಯಾರಿನ ಉಟ್ಕೊಂಡಿದ್ದೆ. ಈ ಸ್ಯಾರಿ ಹೆಂಗಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ. ಸ್ವಲ್ಪ ಗಡಿಬಿಡಿಯಲ್ಲಿ ಇದು ಸ್ವಲ್ಪ ಇದು ಆಗಿಬಿಟ್ಟದ. ಇದು ಆ್ಯಕ್ಚುಲಿ ದಡಿ ಹೌದಲ್ಲ. ಇವತ್ತಿನ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅನ್ಕೋತೀನಿ. ನನ್ನ ಹೇರ್ಸ್ ರಿಲೇಟೆಡ್ ನಿಮ್ಗೇನಾದರೂ ಹೇರ್ ರಿಲೇಟೆಡ್ ವೀಡಿಯೋಸ್ ಬೇಕು ಅಂತಂದರೆ ಕಮೆಂಟ್ ಮಾಡಿ ತಿಳಿಸಿ. ಯಾವ ರೀತಿ ವಿಡಿಯೋಸ್ ಬೇಕು ಅಂದರೆ ಹೇರ್ ಪ್ಯಾಕ್ ವಿಡಿಯೋನ, ನಾವೊಂದು ಮನೆಯಲ್ಲಿ ಹೇರ್ ಪ್ಯಾಕ್ ಅಂದರೆ ಹೇರ್ ಪ್ಯಾಕ್ ರೆಡಿ ಮಾಡ್ತೀನಿ, ಮನೆಯಲ್ಲಿಯೇ ಹೇರ್ ಆಯಿಲ್ ರೆಡಿ ಮಾಡ್ತೀನಿ, ಮನೆಯಲ್ಲಿಯೇ ನಾವೊಂದು ಹೇರ್ಸಿಗೆ ಸ್ಪಾ ಯಾವ ರೀತಿ ಕೊಡ್ತೀನಿ, ಮಸಾಜ್ ಯಾವ ರೀತಿ ಮಾಡಿಸ್ಕೊತೀನಿ, ಆಮೇಲೆ ಅಂದರೆ ಹೇರ್ಸಿಗೆ, ನಂತರ ಮೆಹಂದಿನ ಯಾವ ರೀತಿ ರೆಡಿ ಮಾಡ್ಕೋತೀನಿ, ಮೆಹಂದಿಯಲ್ಲಿ ಏನೇನೆಲ್ಲ ಹಾಕ್ತಿರ್ತೀನಿ, ಆಮೇಲೆ ಹೇರ್ಸಿಗೆ ಯಾವ ರೀತಿ ಸ್ಪ್ರೇ ಅಂದರೆ ಟೋನರ್ ಥರ ಒಂದು ಹೇರ್ಸ್ ಸ್ಪ್ರೇ ಯಾವ ರೀತಿ ನಾನು ಪ್ರಿಪೇರ್ ಮಾಡ್ಕೋತೀನಿ ಅನ್ನೋದನ್ನು ಹೇರ್ ಟೋನರ್ ಕೂಡ ನಾನು ಪ್ರಿಪೇರ್ ಮಾಡಿ ಆಗಾಗ ಹಚ್ಕೋತಿರ್ತೀನಿ. ಯಾವ ರೀತಿ ಏನೇನೆಲ್ಲ ಹಾಕಿ ಪ್ರಿಪೇರ್ ಮಾಡ್ಕೋತೀನಿ ಅಂತೇಳಿ ಬೇಕಿದ್ದರೆ ನನಗೆ ಒಂದು ಕಮೆಂಟ್ ಮಾಡಿ ತಿಳಿಸಿ, ನಿಮಗೋಸ್ಕರ ಆ ವಿಡಿಯೋನ ಮಾಡ್ತೀನಿ. ಯಾಕಂತಂದ್ರೆ ನಾ ಕೆಲವೊಂದು ಸತಿ ಮಾಡ್ತಿರ್ತೀನಲ್ಲ, ಸೊ ನನಗೋಸ್ಕರನೇ ಮಾಡ್ಕೊಂಬಿಡ್ತೀನಿ. ಕೆಲವೊಂದು ಸತಿ ವಿಡಿಯೋ ಮಾಡೋಕ್ಕೆ ಆಗಲ್ಲ ನನಗೆ. ನೀವು ಯಾರಾದರೂ ಕಮೆಂಟ್ ಮಾಡಿದ್ರೆ ನನಗೂ ಒಂದು ಮೋಟಿವೇಶನ್ ಫೀಲ್ ಆಗುತ್ತೆ, ಹೋ ವಿಡಿಯೋ ಮಾಡಬೇಕು ಆಗಬೇಕು, ನನ್ನ ಒಂದು ವ್ಯೂವರ್ಸ್ ನನ್ನ ಒಂದು ಫ್ರೆಂಡ್ಸ್ಗೆ ಶೇರ್ ಮಾಡ್ಕೊಳ್ಳೋಣ ಅಂಥೇಳಿ ಹಾಕೋಕ್ಕೆ ಟ್ರೈ ಮಾಡ್ತೀನಿ. ಹಾಗೆ ಟ್ರೈ ಎಲ್ಲ ನಾನು ಮಾಡೇ ಮಾಡ್ತೀನಿ. ಡೆಫಿನೆಟಾಗಿ ನಿಮಗೋಸ್ಕರ ನಾನು ಒಂದು ಒಳ್ಳೆ ಕಂಟೆಂಟ್ ಒಳ್ಳೆ ವಿಡಿಯೋಸ್ನ ಹಾಕಿ ಹಾಕ್ತೀನಿ. ಈ ವಿಡಿಯೋದಲ್ಲಿ ಲಾಸ್ಟಿಗೆ ನನಗೆ ಕಮೆಂಟ್ ಮಾಡಿ ತಿಳಿಸಿ, ಹಾಯ್ ಅಂತ ಕಮೆಂಟ್ ಮಾಡಿ. ಹೊಸೊಬ್ರು ಇದೆ ಯಾರಾದರೂ ಇದ್ದರೆ ನನಗೆ ಹಾಯ್ ಅಂತ ಕಮೆಂಟ್ ಮಾಡಿ. ನನ್ನ ಜೊತೆ ಕಮೆಂಟಲ್ಲಿ ತಿಳಿಸಿ ವಿಡಿಯೋ ಯಾವ ರೀತಿ ಇತ್ತು ಅಂಥೇಳಿ. ಹಾಗೆ ಲೈಕ್ ಮಾಡದೆ ಹೋಗಬೇಡಿ, ಲೈಕ್ ಮಾಡಿ. ಲೈಕ್ ಮಾಡೋದ್ರಿಂದ ನನಗೊಂದು ಮೋಟಿವೇಶನ್ ಫೀಲ್ ಆಗ್ತದೆ. ಸಬ್ಸ್ಕ್ರೈಬ್ ಮಾಡಿ ಹೊಸಬ್ರು ಯಾರಾದರೂ ನೋಡ್ತಿದ್ದೆ. ಹೋಗಿ ಬರ್ತೀನಿ, ನೆಕ್ಸ್ಟ್ ಒಂದು ಹೊಸ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್, ನಮಸ್ತೆ.